ರಾಜ್ಯಾದ್ಯಂತ ರೈತರಿಗೆ ಮೇಕ್ಕೆಜೋಳ ಹಾಗೂ ಸೂರ್ಯಕಾಂತಿ ಇನ್ನಿತರೆ ಬೆಳೆಗಳಿಗೆ ಇವತ್ತು ಬೆಂಬಲ ಬೆಲೆಯನ್ನು ಶೀಘ್ರದಲ್ಲಿ ಸರ್ಕಾರ ಘೋಷಣೆ ಮಾಡ್ಬೇಕಂತಂದು ತಹಶೀಲ್ದಾರ್ ಮೂಲಕ, ಕುಕನೂರು ತಹಶೀಲ್ದಾರ್ ಮೂಲಕ ನಾವು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಮನವಿ ಪತ್ರ ಇಂದು ಸಲ್ಲಿಸಿದ್ವಿ. ಆ ಪ್ರಕಾರ ಇವಾಗ ದೌಡ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡೋಂಥ ಸರ್ಕಾರ ವಿಚಾರ ಮಾಡಿ ಅದನ್ನ ಬೆಂಬಲ ಬೆಲೆ ದೌಡ ಘೋಷಣೆ ಮಾಡಬೇಕು ಅಂದರೆ ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ. ಹಿಂದಾನು ಬರ ಅನುಭವಿಸ್ಯಾರ, ಈ ವರ್ಷವೂ ಮಳೆ ಹೆಚ್ಚು ಮುಂಗಾರಿ ಮಳೆ ಆಗಿ ಕೆಲವೊಬ್ರು ರೈತರು ಹಾಳಾಗ್ಯಾರ. ಈ ಅಲ್ಪ ಸ್ವಲ್ಪ ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಸಿಕ್ಕರೆ ರೈತರಿಗೆ ಅನುಕೂಲ ಆಗುತ್ತೆ. ಸಾಲ ಸೂಲ ಹರ್ಕೊಂಡು ಅವ್ರು ತಮ್ಮ ಕೆಲಸ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅಂತಂದು ನಾವು ಏನೈತಿ ಈ ಮೂಲಕ ಮಾಧ್ಯಮ ಮೂಲಕ ನಾವು ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರು ಮನವಿ ಮಾಡ್ಕೊಂಡಿದ್ದೀವಿ. ಧನ್ಯವಾದ. ಬರ್ರಿ ಬರ್ರಿ ಬೆಂಬಲ ಬೆಲೆ ಮೆಕ್ಕೆಜೋಳ ಸರ್ಕಾರ ಈ ಸದ್ಯಕ್ಕೆ ಮೇಕ್ಕೆಜೋಳ ಆಮೇಲೆ ಈಗ ಸೂರ್ಯಕಾಂತಿ ರೈತರು ಹಾಕ್ಯಾರ. ಹೋದ ಸಲ ಬರ ಭೀತಿ ಅನ್ಭವಿಸಿ ಕಷ್ಟ ಅನುಭವಿಸ್ಯಾರ. ಈ ವರ್ಷ ಆದ್ರೂ ದೌಡ ಮಾಡ್ಬೇಕು. ಹೆಸರು ಒಮ್ಗೆ 3-4 ತಿಂಗಳು ಇದು ಮಾಡಿದ್ರು. ಈ ಸಲ ದೌಡ ಇದು ಮಾಡಿದ್ರೆ ರೈತರಿಗೆ ಅನುಕೂಲತೆ ಆಗುತ್ತೆ, ಇಲ್ಲಿಲ್ಲ ಅಂದ್ರೆ ಅನುಕೂಲತೆ ಆಗಾಗಲ್ಲ ಅಂದು ಈಗಿನ ನಾವು ತಹಶೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಮನವಿ ಪತ್ರನ ಬರೆದಿದ್ದೀವಿ. ಇವರು ಏನು ನಮ್ಮ ಗ್ರೇಡ್ 2 ತಹಶೀಲ್ದಾರ್ ಏನಾದ್ರ ಅವರು ಏನು ಹೇಳ್ತಾರ ಅವರು ಸರ್ ಹೇಳ್ರಿ. ಇಲ್ಲ ಏನು ಮಾತಾಡಿ.
ಈಗ ಸಲ್ಲಿಸಿದ ಅರ್ಜಿ ಮಾನ್ಯ ಮುಖ್ಯಮಂತ್ರಿ ನಿಮ್ಮ ಮನವಿಯನ್ನು ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಿಂದೆ ಕಳಿಸಿ.
ಏನೈತಿ ಅವರು.